ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ತ್ರಿಭುವನದೊಳಗೆಲ್ಲ ಪ್ರಣತ ಜನ ಮಂದಾರ ಪವನ ಸುಕುಮಾರ, ಎಣೆಯಾರು ನಿನಗೆ ತ್ರಿಭುವನದೊಳಗೆಲ್ಲ ಪ್ರಣತ ಜನ ಮಂದಾರ ಪವನ ಸುಕುಮಾರ, ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ಹನುಮಂತರಾಯ. ಅಡಿಗಡಿಗೆ ರಾಮ ಪಾದಾಂಬುಜಕ್ಕೆ ವಂದಿಸುತ್ತ ನಡೆ ನಡೆದು ಮುದ್ರಿಕೆಯ ಪಡೆದು ಮುದದಿ. ಅಡಿಗಡಿಗೆ ರಾಮ ಪಾದಾಂಬುಜಕ್ಕೆ ವಂದಿಸುತ್ತ ನಡೆ ನಡೆದು ಮುದ್ರಿಕೆಯ ಪಡೆದು ಮುದದಿ. ದಡ ದಡನೆ ಅಂಬುದೆಯ ದಾಟಿ ಸೀತೆಗೆ ಗುರುತ ಕೊಡು ಕೊಡುತ್ತ ಕುಸ್ತರಿಸಿದಂತ ಹನುಮಂತ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ. ಗರಗರನೆ ಪಲ್ಗಡಿದು ಕಲುಷ ದೈತರನೆಲ್ಲ ಚರಚರನೆ ಸೀಳಿ ಸಂಭ್ರಮದಿಂದ. ಗರಗರನೆ ಪಲ್ಗಡಿದು ಕಲುಷ ದೈತ್ಯರನೆಲ್ಲ ಚರಚರನೆ ಸೀಳಿ ಸಂಭ್ರಮದಿಂದ. ಬಿರಬಿರನೆ ಕಣ್ಣಿಡುತ್ತ ಬಿಂಕದಲ್ಲಿ ಲಂಕೆಯನು ಸುರಸುರನೆ ಬಾಲದಲ್ಲಿ ಸುಟ್ಟ ರಣದಿಟ್ಟ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ. ಫಳಫಳನೆ ಆರ್ಭಟದಿಂದ ರಾವಣನ ನಳನಳನೆ ಬೆಳೆದ ನಂದನವ ಕಿತ್ತು. ಫಳಫಳನೆ ಆರ್ಭಟದಿಂದ ರಾವಣನ ನಳನಳನೆ ಬೆಳೆದ ನಂದನವ ಕಿತ್ತು. ಕಳಕಳನೆ ನಗುತ್ತ ದಶಕಂದರ ನಗುತ್ತಿ, ಕಳಕಳನೆ ನಗುತ್ತ ದಶಕಂದರ ನಗುತ್ತಿ ಬಂದೆ ಬಳಿರೆ ಬಳಿರೆ ಹಯವದನ ದಾಸ ನಿಸ್ಸೀಮ, ಬಳಿ ಬಳಿರೆ ಹಯವದನ ದಾಸ ನಿಸ್ಸೀಮ. ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ತ್ರಿಭುವನದೊಳಗೆಲ್ಲ ಪ್ರಣತ ಜನ ಮಂದಾರ ಪವನ ಸುಕುಮಾರ, ಎಣೆಯಾರೋ ನಿನಗೆ ತ್ರಿಭುವನದೊಳಗೆಲ್ಲ ಪ್ರಣತ ಜನ ಮಂದಾರ ಪವನ ಸುಕುಮಾರ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ, ಹನುಮಂತರಾಯ. ಹರೇ ಶ್ರೀನಿವಾಸ.